ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ನಾನು ಹೆಚ್ಚು ಹೊತ್ತು ಮಾತನಾಡಲಿಕ್ಕೆ ಹೋಗೋದಿಲ್ಲ. ನಾನು ಮಾತನಾಡಿದರೆ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಸ್ನೇಹಿತರೆ, ದೇಶಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸ ಆದಂಥ ವಕ್ಫ್ ಮಸೂದೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಲೋಕಸಭೆಯಲ್ಲಿ ಅಂಗೀಕಾರ ಆಗಿರ್ತಕ್ಕಂಥದ್ದು, ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು. ಭಾರತದ ಒಂದು ಲೋಕಸಭಾ ಇತಿಹಾಸದಲ್ಲಿ ಹದಿನಾಲ್ಕು ಗಂಟೆಗಳ ಕಾಲ ಒಂದು ತೀವ್ರ ಚರ್ಚೆಯ ನಂತರ ಈ ಒಂದು ಮಸೂದೆಗೆ ಅಂಗೀಕಾರ ಅಂದರೆ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು. ನಿನ್ನೆ ತಡರಾತ್ರಿ ಎರಡು ಗಂಟೆ ಸುಮಾರಿಗೆ ಒಂದು ಅನುಮೋದನೆಯನ್ನು ಇಲ್ಲಿ ಹಾಕಿರ್ತಕ್ಕಂಥದ್ದು. ಭಾರತದ ಒಂದು ಲೋಕಸಭಾ ಒಂದು ವ್ಯವಸ್ಥೆಯನ್ನು ನಾವು ನೋಡಿದಾಗ ಲೋಕಸಭೆಯ ಒಟ್ಟು ಬಲಾಬಲ ಐದುನೂರ ನಲವತ್ತ್ಮೂರು. ಇಲ್ಲಿ ಮಸೂದೆ ಅಂಗೀಕಾರ ಆಗಲಿಕ್ಕೆ ಬೇಕಾಗಿರ್ತಕ್ಕಂಥ ಮ್ಯಾಜಿಕ್ ನಂಬರ್ ಎರಡು ನೂರ ಎಪ್ಪತ್ತೆರಡು. ಆದರೆ ಇಲ್ಲಿ ಐನೂರ ನಲವತ್ತ್ಮೂರರಲ್ಲಿ ಇನ್ನೂರ ಎಂಬತ್ತೆಂಟು ಜನ ಮಸೂದೆ ಪರವಾಗಿ, ಹಾಗೆ ಐನೂರ ನಲವತ್ತ ಮೂರರಲ್ಲಿ ಇನ್ನೂರ ಮೂವತ್ತೆರಡು ಜನ ಮಸೂದೆಗೆ ವಿರುದ್ಧವಾಗಿ ಮತವನ್ನು ಹಾಕಿರ್ತಕ್ಕಂಥದ್ದು, ಓಟನ್ನು ಹಾಕಿರ್ತಕ್ಕಂಥದ್ದು ಲೋಕ್ ಲೋಕಸಭೆಯಲ್ಲಿ. ಇಲ್ಲಿ ಯಾರೂ ತಟಸ್ಥವಾಗಿ ಉಳಿದಂತೆ ಕಂಡು ಬರ್ತಾ ಇಲ್ಲ. ಹಾಗೆ ಇದು ಕೇವಲ ಲೋಕಸಭೆಯ ಒಂದು ವಿಚಾರಕ್ಕೆ ಬಂದರೆ ಇದು ಲೋಕಸಭೆಗೆ ಮಾತ್ರ ಸೀಮಿತ ಅಲ್ಲ, ಇದು ರಾಜ್ಯಸಭೆಯಲ್ಲೂ ಕೂಡ ಪಾಸಾಗಬೇಕಾಗುತ್ತೆ. ರಾಜ್ಯಸಭೆಯಲ್ಲೂ ಕೂಡ ಇದು ಈ ಒಂದು ಚರ್ಚೆ ಆಗಬೇಕಾಗುತ್ತೆ, ಹಾಗೆ ಓಟ್ ಕೂಡ ಆಗಬೇಕಾಗುತ್ತೆ. ಹಾಗೆ ರಾಜ್ಯಸಭೆಯ ಒಂದು ವಿಚಾರವಾಗಿ ನೋಡೋದಾದರೆ ಇವತ್ತು ಅಂದರೆ ಇವತ್ತು ರಾಜ್ಯಸಭೆಯಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ಬೋದು. ಹಾಗೆ ರಾಜ್ಯಸಭೆಯ ವಿಚಾರವಾಗಿ ನಾವು ನೋಡೋದಾದರೆ ಭಾರತದ ಒಂದು ರಾಜ್ಯಸಭೆಯಲ್ಲಿ ಎರಡು ನೂರ ಮೂವತ್ತಾರು ಸದಸ್ಯರುಗಳಿರ್ತಕ್ಕಂಥದ್ದು. ಅದರಲ್ಲಿ ಬಹುಮತಕ್ಕೆ ಬೇಕಾಗಿರ್ತಕ್ಕಂಥದ್ದು ನೂರ ಹತ್ತೊಂಬತ್ತು ಸೀಟು. ಇಲ್ಲಿ B J P N D A ಮೈತ್ರಿಕೂಟ ನೂರ ಇಪ್ಪತ್ತೈದು ಸೀಟನ್ನು ಹೊಂದಿರತಕ್ಕಂಥದ್ದು, ಅಂದರೆ ನೂರ ಇಪ್ಪತ್ತೈದು ಮತಗಳನ್ನು ಹೊಂದಿರತಕ್ಕಂಥದ್ದು. ಎನ್ ಡಿ ಎ ಮೈತ್ರಿಕೂಟದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿತೀಶ್ ಕುಮಾರ್ ನೇತೃತ್ವದ ಜೆ ಡಿ ಯು ಹಾಗೂ ಚಂದ್ರಬಾಬು ನಾಯ್ಡು ಅವರ ನೇತೃತ್ವದ T D P Telugu Desam party ಏನಾದರೂ ಕ್ರಾಸ್ ವೋಟ್ ಮಾಡದೆ ಹೋದರೆ, ಹೇಗೆ ಇವರು ಲೋಕಸಭೆಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೋ ಹಾಗೆ ರಾಜ್ಯಸಭೆಯಲ್ಲೂ ಬೆಂಬಲವನ್ನು ಕೊಟ್ಟರೆ ಈ ಒಂದು ಮಸೂದೆ ಏನಿದೆ ಇದು ರಾಜ್ಯಸಭೆಯಲ್ಲೂ ಕೂಡ ಪಾಸಾಗುತ್ತೆ. ನಂತರ ಇದನ್ನು ರಾಷ್ಟ್ರಪತಿಗಳ ಬಳಿಗೆ ಕಳಿಸಲಾಗುತ್ತೆ. ರಾಷ್ಟ್ರಪತಿಗಳು ಇದಕ್ಕೆ ಸೈನ್ ಮಾಡ್ತಾರೆ, ಅಂಕಿತವನ್ನು ಹಾಕ್ತಾರೆ. ಸ್ನೇಹಿತರೆ, ಯಾಕೆ ಇವತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾತನಾಡ್ತೀನಿ ಅಂದರೆ, ಭಾರತದ ಒಂದು ರೈಲ್ವೆ ಇಲಾಖೆ ಆಗಿರ್ಬೋದು, ಸೇನೆ ಆಗಿರ್ಬೋದು, ನಂತರ ಅಂದರೆ ಭಾರತದ ಒಂದು ಭೂಮಿಯ ವಿಚಾರಕ್ಕೆ ಮಾತನಾಡೋದಾದರೆ ಭಾರತೀಯ ಸೇನೆ, ಭಾರತೀಯ ರೈಲ್ವೆ ಇಲಾಖೆಯನ್ನು ಹೊರತುಪಡಿಸಿ ದೇಶದಲ್ಲಿ ಅತಿ ಹೆಚ್ಚು ಭೂಮಿಯನ್ನು ಹೊಂದಿರತಕ್ಕಂಥ ಮೂರನೇ ಅತಿ ದೊಡ್ಡ ಮಂಡಳಿ ಯಾವುದಾದ್ರೂ ಇದ್ದರೆ ಅದು ಈ ವಕ್ಫ್ ಮಂಡಳಿ. ಸ್ನೇಹಿತರೆ, ಕರ್ನಾಟಕದ ಒಂದು ರಾಜಕೀಯ ಬೆಳವಣಿಗೆಯನ್ನು ನೋಡಿದಾಗ ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಕರ್ನಾಟಕದಲ್ಲೂ ಕೂಡ ಇದೇ ಒಂದು ವಕ್ಫ್ ಮಂಡಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ವಿಧಾನಸೌಧ ಆಗಿರ್ಬೋದು, ಹಾಗೆ ನಮ್ಮ ಕರ್ನಾಟಕದ ಹೈಕೋರ್ಟ್ ಆಗಿರ್ಬೋದು, ಇದು ನಮಗೆ ಸೇರಿದ್ದು ಅಂತಕ್ಕಂಥ ಒಂದು ಉದ್ದಟತನವನ್ನು ಈ ಒಂದು ವಕ್ಫ್ ಮಂಡಳಿ ನೀಡಿತ್ತು. ಅಂದರೆ ಕರ್ನಾಟಕದ ವಿಜಯಪುರ ಸೇರಿದಂತೆ ಕರ್ನಾಟಕದ ನಾನಾ ಭಾಗದಲ್ಲಿ ರೈತರ ಒಂದು ಜಮೀನನ್ನು ಕೂಡ ಕಬಳಿಸೋದಕ್ಕೆ ಈ ವಕ್ಫ್ ಮಂಡಳಿ ಒಂದು ಷಡ್ಯಂತ್ರವನ್ನು ರೂಪಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಯತ್ನಗಳು ನಡೆದಿದ್ದವು, ಪ್ರತಿಭಟನೆಗಳು ಕೂಡ ನಡೆದಿದ್ದವು. ಇದಕ್ಕೆ ವಿರುದ್ಧವಾಗಿ ಸಾಕಷ್ಟು ರೈತರು ಸಾಕಷ್ಟು ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದರು. ಆದರೆ ಏನೇ ಇರಲಿ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು ಬಂದಿರತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ಆದರೆ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರು ಮಹಾನುಭಾವರುಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದವರಾದಂಥ ಎ I C C ಅಧ್ಯಕ್ಷರಾದಂಥ ಮಹಾನುಭಾವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸಿಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಮುಸ್ಲಿಮರಿಗೆ ತೊಂದರೆ ಆಗುತ್ತೆ, ಮುಸ್ಲಿಮರ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗುತ್ತೆ, ಮುಸ್ಲಿಮರನ್ನು ಎರಡನೇ ದರ್ಜೆ ನೌಕರರ ಎರಡನೇ ದರ್ಜೆ ನಾಗರಿಕರನ್ನಾಗಿ ನೋಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಿಲ್ಲಿ ಹೇಳಿಕೆಯನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀಡ್ತಾ ಇದ್ದಾರೆ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಿಮಗೆ ನಾನು ಹೇಳಲಿಕ್ಕೆ ಬಯಸ್ ಬಯಸ್ತೀನಿ, ಇದು ನಿಮ್ಮ ಒಂದು ಎ I C C ಆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತುಕೊಂಡು ನೀವು ಈ ರೀತಿಯ ಒಂದು ಸಿಲ್ಲಿ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನಿಮ್ಮ ಘನತೆಗೆ ಶೋಭೆ ತರೋದಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಬಾಯಿಗೆ ಬಂದ ಹಾಗೆ ರಾಜಕೀಯ ಹಾಗೂ ವೋಟ್ ಬ್ಯಾಂಕ್ಗೋಸ್ಕರ ಈ ರೀತಿ ಹೇಳಿಕೆಯನ್ನು ಕೊಡಬೇಡಿ. ದೇಶದ ಸುಭದ್ರತೆಗೋಸ್ಕರ, ದೇಶದ ಒಂದು ಲ್ಯಾಂಡ್ ಏನಿದೆ, ದೇಶದ ಭೂಮಿ ಏನಿದೆ, ಇದು ಯಾರ ಹಕ್ಕಲ್ಲ, ದೇಶದ ನಾಗರಿಕನ ಹಕ್ಕು, ಯಾವುದೋ ಒಂದು ಖಾಸಗಿ ಮಂಡಳಿಯ ಹಕ್ಕಲ್ಲ, ಇದು ವಕ್ಫ್ ಮಂಡಳಿಯ ಹಕ್ಕಲ್ಲ. ವಿಧಾನಸೌಧ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಪಾರ್ಲಿಮೆಂಟ್ ಆಗಿರ್ಬೋದು, ಯಾರಪ್ಪನ ಸೊತ್ತಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಿಮಗೆ ಅಷ್ಟೊಂದು ಪ್ರೀತಿ ಇದ್ದರೆ ನೀವು ಸಂಪಾದನೆ ಮಾಡಿರ್ತಕ್ಕಂಥ ನಿಮ್ಮ ಆಸ್ತಿ ಏನಿದೆ, ನೀವು ಮಾಡಿರ್ತಕ್ಕಂಥ ಒಂದು ಸಂಪಾದನೆ ಮಾಡಿರ್ತಕ್ಕಂಥ ಹಣ ಏನಿದೆ, ಅದನ್ನು ಬೇಕಾದರೆ ನೀವು ವಕ್ಫ್ ಮಂಡಳಿಗೆ ದಾನ ದಾನ ಮಾಡಿ. ಅದನ್ನು ಬಿಟ್ಟು ಈ ರೀತಿ ಸಿಲ್ಲಿ ಹೇಳಿಕೆಗಳನ್ನು ದಯವಿಟ್ಟು ನೀವು ಕಾಂಗ್ರೆಸ್ ನಾಯಕರು ಯಾರೇ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಹಾಗೆ ಕರ್ನಾಟಕದಲ್ಲಿರ್ತಕ್ಕಂಥ ಯಾರೇ ಆಗಿರ್ಬೋದು, ಈ ಒಂದು ಮಸೂದೆಗೆ ವಿರುದ್ಧವಾಗಿ ಮಾತನಾಡಿದರೆ ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ರಾಜಕೀಯ ಬದುಕಿಗೆ, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಅದು ಶೋಭೆ ತರೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ಸ್ನೇಹಿತರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ಬೆಳವಣಿಗೆ ಆಗುತ್ತೆ. ಹಾಗೆ ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನನ್ನ ಈ ಒಂದು ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.